ನಮ್ಮ ಅಣ್ಣನ ಜೊತೆ ನಾನು ಸಿಕ್ಕಾಪಟ್ಟೆ ಕ್ಲೋಸು, my best friend. ಆಮೇಲೆ ಏನಂತ ಹೇಳಿದ್ರೆ ಅವನೊಂಥರ ನನಗೆ ತಂದೆ ಇಲ್ದಿರ್ಲ್ವ ಇಲ್ಲದೆ ಇದ್ದಿದ್ರಿಂದ ಅವನೇ ನನಗೆ ಪ್ರೊಟೆಕ್ಷನ್ ಇದು ಅಂದ್ರೆ ಅವನಿಗೆ ಅವನೇ ಜವಾಬ್ದಾರಿ ತಗೊಂಡ್ಬಿಟ್ಟಿದ್ದ, ನನ್ನ ತಂಗಿ ಪ್ರೊಟೆಕ್ಷನ್ ನನಗೆ ಅಂತ. ಸೊ ದುರ್ಗಾದತ್ತ ಅವನ ಹೆಸರು. ನನಗೇನಂತ ಹೇಳಿದ್ರೆ ಅವ್ನ ಫ್ರೆಂಡ್ಸ್ಗಳ ಜೊತೆನೆ, ಹುಡುಗರ ಮಧ್ಯೆನೇ ಬೆಳೆದಿದ್ದು ನಾನು, ಅವ್ನ ಫ್ರೆಂಡ್ಸ್ ಜೊತೆನೆ ಯಾವಾಗಲೂ ಅವ್ನಿಗೆ ಅಂಟ್ಕೊಂಡಿರ್ತಿದ್ನಲ್ಲ ನಮ್ಮ ಅಣ್ಣಂಗೆ, ಅವ್ನ ಫ್ರೆಂಡ್ಸ್ ಜೊತೆನೆ ಇದು ಮಾಡಿದ್ದು. ಆಮೇಲೆ ಎಲ್ಲರೂ ಹೆಂಗೆ ಅಂದ್ರೆ ಅವನಿಗೆ ಸಿಕ್ಕಾಪಟ್ಟೆ ಫ್ರೆಂಡ್ಸು, ಏ ದುರ್ಗನ್ ತಂಗಿ ದುರ್ಗನ್ ತಂಗಿ ದುರ್ಗನ್ ತಂಗಿ ಅಂತ. ನನಗೆ ಹೆಜ್ಜೆ ಹೆಜ್ಜೆಗೂ ಪ್ರೊಟೆಕ್ಷನ್, ಅಯ್ಯೋ ಎಲ್ಲಾ ಕಡೆನೂ ಫ್ರೆಂಡ್ಸ್ ಇರ್ತಾರಲ್ಲ ಅಂತಪ್ಪ. ಸೊ ಆ ಥರ ಒಂದು
ಒಂದು ಫಿಲ್ಮ್ ಸ್ಟೈಲ್ ಒಂದು ಇಮ್ಯಾಜಿನೇಷನ್ ಬರ್ತಾ ಇದೆ ನನಗೆ, ಯುನೋ.
ಹಾಗೇನೆ ಬೆಳೆದಿದ್ದು. ನನಗೆ ನಮ್ಮ ಅಣ್ಣನಲ್ಲದ, ಸ್ವಂತ ಅಣ್ಣನಲ್ಲದ ಅಣ್ಣಂದ್ರು ಸಿಕ್ಕಾಪಟ್ಟೆ ಇದ್ರು. ಎಲ್ಲೋದ್ರು ಏ ದುರ್ಗನ್ ತಂಗಿ ಏ ದುರ್ಗನ್ ತಂಗಿ ಏ ದುರ್ಗ, ಹಾಗೆ ಬೆಳೆದೆ ನಾನು. ನನ್ಗೆಲ್ಲೂ ಭಯ ಇಲ್ಲ. ಆಮೇಲೆ ಹೇಗೆ ನಮ್ಮ ಅಣ್ಣ ಅಂತ ಹೇಳಿದ್ರೆ, ನಾನು ಇಂಡಸ್ಟ್ರಿ ಸೇರಿದ್ಮೇಲೆ ನನ್ನ ಪ್ರೊಡಕ್ಷನ್ನು ಡೈರೆಕ್ಷನ್ನು ಅದೆಲ್ಲ ಶುರು ಮಾಡಿದ್ಮೇಲೆ ರಾತ್ರೋರಾತ್ರಿ ಎಲ್ಲ ಹೊರಗಡೆ ಇರಬೇಕಾಗಿತ್ತು. ಅಂದ್ರೆ ನಿಮ್ಗೆ ಗೊತ್ತು, ಎಡಿಟಿಂಗ್ ಹೋದಾಗ ಮನೆಗೆ ವಾಪಸ್ ಬರುವಾಗ ಒಂದು ಗಂಟೆ ಎರಡು ಗಂಟೆ ಎಲ್ಲ ಆಗೋದು.
ಹ್ಮ್.
ನಾನು ಒಬ್ಳೇ ಓಡಾಡ್ತಿದ್ದೆ, ಅಫ್ಕೋರ್ಸ್ ಕಾರಲ್ಲಿ ಓಡಾಡ್ತಿದ್ದೆ. ಅವಾಗ ಇಷ್ಟು ಜನಸಂದಣಿ ಇರಲಿಲ್ಲ, ರೋಡೆಲ್ಲ ಗುಯ್ ಅನ್ನೋದು. ನಮ್ಮಣ್ಣ ನನ್ನ ಕಾರ್ನಲ್ಲಿ ನನ್ನ ಡ್ರೈವಿಂಗ್ ಸೀಟ್ ಪಕ್ಕ ಒಂದು ದೊಡ್ಡ ರಾಡ್ ಇಟ್ಟಿರ್ತಿದ್ದ. ಅವ್ನು ಹೇಳ್ದ, ಯಾರೇ ಅಡ್ಡ ಬಂದರು ಏನೇ ಮಾಡಿದ್ರು ತಲೆ ಕೆಡಿಸ್ಕೊಳ್ದೆ ಹೊಡೆದ್ಬಿಟ್ಟು ಬಂದ್ಬಿಡು, ಅದೇನಾಗುತ್ತೆ ನಾನು ನೋಡ್ಕೊಳ್ತೀನಿ. ಅಂದ್ರೆ ಅದು ಯಾವತ್ತೂ ಆಗ್ಲಿಲ್ಲ ಬೈ ಗಾಡ್ಸ್ ಗ್ರೇಸ್. ಅಷ್ಟು ಅಷ್ಟು ಧೈರ್ಯ ನನಗೆ, ನನ್ಗೆ ಏನೇ ಆದ್ರೂ ನಮ್ಮ ಅಣ್ಣ ಇದ್ದಾನೆ ಅಂತ. ಆಮೇಲೆ ಅವನಿದ್ದಾನೆ ಅನ್ನೋ ಇದ್ರಲ್ಲೇನೆ ನಾನು ಫುಲ್ ಸಿಕ್ಕಾಪಟ್ಟೆ ಜೋರು. ನೀವು ಇವಾಗ ಏನು Manju Bhashini ತುಂಬಾ ಒಳ್ಳೆಯ ಪ್ರಬುದ್ಧತೆ ನಮ್ಮ ಇಲ್ಲೇ ಇರ್ಲಿಲ್ಲ. ನನ್ಗೆ ಯಾರಾದ್ರೂ ಹತ್ತು ಜನ ಅಟ್ಯಾಕ್ ಮಾಡಿದ್ರೆ ಒಬ್ಬನ ಪ್ರಾಣ ಅಂತೂ ತಿನ್ಕೊಂಡು ಹೋಗೇ ಹೋಗ್ತೀನಿ ಅನ್ನೋ ಅಷ್ಟು ಕಾನ್ಫಿಡೆನ್ಸ್.
ಅವ್ರ ಹೆಸರು ದುರ್ಗ ಅಲ್ಲ, ನೀವು ನಿಜವಾದ ದುರ್ಗೆ ಆಗಿ.
ದುರ್ಗೆ ನಮ್ಮಮ್ಮ ಮನೆ ದೇವ್ರನ್ನು ಕಟೀಲು ದುರ್ಗಾ ಪರಮೇಶ್ವರಿ.
ಹಾ, ಒಂದ್ ಬ್ಲೆಸ್ಸಿಂಗ್ ಇದೆ ಡೆಫಿನೆಟ್ಲಿ.
ಸೊ ಅಲ್ಲಿಂದನೂ ಒಂದ್ ಸ್ವಲ್ಪ ಶಕ್ತಿ ಬಂದಿರುತ್ತೆ, ಖಂಡಿತ ಇದೆ.